ಕೆಲಸನೇ ಬೇರೆ, ಕರ್ತವ್ಯನೇ ಬೇರೆ, ಕಾಯಕನ ಬೇರೆ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ಕಾಯಕವೇ ಕೈಲಾಸ ಅಂತ ಎಲ್ಲರೂ ಕೇಳಿವಿ, ಆದ್ರೆ ಯಾವುದು ನಿಜವಾದ ಕಾಯಕ ಅಂತ ಅನ್ನಿಸ್ಕೊಳ್ತದ? ಕೆಲಸನ ಬೇರೆ, ಕರ್ತವ್ಯನ ಬೇರೆ, ಕಾಯಕನ ಬೇರೆ. ಸುಮ್ಮನೆ ಒಂದು ಉದಾಹರಣೆ ಕೊಡ್ತೀನಿ. ಹಾಲು ಮಾರ್ತಕ್ಕಂಥದ್ದು. ಹಾಲು ಹೆಂಗ್ ಮಾರ್ತಾರ ತಂಗಿ ನಿಮ್ಮೂರಾಗ? ನಗಾಕತ್ರು. ನೀರ್ ಹಾಕಿ ಮಾರ್ತಾರ್ರಿ ಅಜ್ಜಾರ ಅಂತ. ನೀರ್ ಹಾಕಿ ಮಾರಿದ್ರೆ ಇನ್ನೊಂದು ನಾಲ್ಕು ದುಡ್ಡು ಗಳಿಸಬಹುದು ಅನ್ನೋ ಆಸೆ ಇರ್ತದ. ಆಸೆ ಇದ್ದಿದ್ದು ಕಾಯಕ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ನಾವು ಮೈಸೂರಿನಲ್ಲಿ ಕಲಿತಕ್ಕಂತಹ ಸಂದರ್ಭದಲ್ಲಿ ಬೆಳಿಗ್ಗೆ 6 ಗಂಟೆಗೆ ಅವ ಹಾಲು ಹಾಕಕ್ಕೆ ಬರ್ತಿದ್ದ. ಒಂದು ದಿವಸ 8 ಗಂಟೆ ಆದ್ರೂ ಕೂಡ ಬರ್ಲಿಲ್ಲ. ಯಾಕೋ ಇವತ್ತು ಲೇಟ್ ಆಗಿ ಬಂದೆ ಅಂತ ಕೇಳಿದ್ರ, ನಳಕ್ ನೀರು ಬಹಳ ತಡ ಮಾಡಿ ಬಂದು ರೀ ಅಜ್ಜಾರ ಅಂದವ. ಪ್ರಾಮಾಣಿಕತೆ ಇಲ್ಲ ಅಂತ, ಕೆಲಸದಲ್ಲಿ ಪ್ರಾಮಾಣಿಕತೆ ಇಲ್ಲ. ಹಾಲಿನೊಳಗ ನೀರ್ ಹಾಕಿ ಮಾರ್ತಕ್ಕಂಥದ್ದು ಅದು ಕೆಲಸ ಅನಿಸ್ಕೊಳ್ತದ. ಆದ್ರ ಅದೇ ಹಾಲಿನೊಳಗ ಒಂದ್ ಹನಿಯೂ ಕೂಡ ನೀರ್ ಹಾಕಲಾರ್ದೆ ಪ್ರಾಮಾಣಿಕವಾಗಿ ಮಾರ್ತಕ್ಕಂಥದ್ದು ಅದು ಕರ್ತವ್ಯ ಅನಿಸ್ಕೊಳ್ತದ. ಆದ್ರ ಕಾಯಕ ಏನು? ಹಾಲಿನೊಳಗ ಒಂದ್ ಹನಿಯೂ ಕೂಡ ನೀರ್ ಹಾಕಲಾರ್ದೆ ಪ್ರಾಮಾಣಿಕವಾಗಿ ಮಾರಿ ತಂದಿರ್ತಕ್ಕಂಥ ಹಣದೊಳಗ ಕೇವಲ ನಾನು ಒಬ್ಬನೇ ಬದುಕಬಾರ್ದು, ಇಡೀ ಸಮಾಜ ಬದುಕಬೇಕು ಅಂತ ತಿಳ್ಕೊಂಡು ಸಮಾಜಕ್ಕೆ ಒಂದಿಟ್ಟು ದಾಸೋಹ ಮಾಡಿ ಬದುಕ್ತಕ್ಕಂಥದ್ದಕ್ಕ ಅದಕ್ಕೆ ಕಾಯಕ ಅಂತಾರ. ಇಂಥ ಕಾಯಕ ಅದು ಕೈಲಾಸ ಅಂತ ಅನ್ನಿಸ್ಕೊಳ್ತದ. ಕೇವಲ ದುಡಿಮೆಯೇ ಕಾಯಕ ಅಲ್ಲ, ಅದರೊಳಗ ಅಂತಃಕರಣ ಇರಬೇಕು, ಅದು ಸತ್ಯವಾಗಿರಬೇಕು, ಅದು ಪರಿಶುದ್ಧವಾಗಿರಬೇಕು, ಅದು ಕಾಯಕ ಅಂತಾರೆ. ನಾನು ಯಾವಾಗಲೂ ಒಂದು ಮಾತನ್ನ ಹೇಳ್ತೇನೆ, अपने दुख में रोने वाले मुस्कुराना सीख ले, दूसरों के दर्द में आंसू बहाना सीख ले, जो खिलाने में है मजा आप खाने में नहीं, जिंदगी में तू किसी का काम आना सीख ले ಅಂತ. ಹಬ್ಬನೋ ಹುಣ್ಣಿಮೆನೋ ಅಥವಾ ಮನೆಯಲ್ಲಿ ಒಂದೇನಾದ್ರೂ ವಿಶೇಷ ಕಾರ್ಯಕ್ರಮ ಇರ್ತದೆ, ದೂರ ದೂರ ಇರ್ತಾರೆ ಮಕ್ಕಳು ಅವರು ಇವರು, ಆ ದಿವಸ ಎಲ್ಲರೂ ಕೂಡಿರ್ತಾರೆ ಒಟ್ಟಿಗೆ. ಇವತ್ತು ಊಟ ಮಾಡಬೇಕು ಅಂತ ಏನ್ ಬೇಕೆಲ್ಲ ಮೃಷ್ಟಾನ್ನವನ್ನ ಮಾಡ್ಕೊಂಡಿಟ್ಟಿರ್ತೀರಿ, ಎಲ್ಲರೂ ಕೂಡ ಕುಂತಿರ್ತೀರಿ. ಇನ್ನೇನು ಊಟ ಮಾಡಬೇಕು, ಪ್ರಸಾದ ಮಾಡಬೇಕು ಅಂತ ಕೈ ತುತ್ತು ಬಾಯಿ ತನಕ ಒಯ್ದಿರ್ತೀರಿ. ಆವಾಗ ಮನೆಗೆ 4 ಜನ ಅತಿಥಿಗಳು ಬಂದ್ರು. ಅವಾಗ ಏನ್ ಮಾಡ್ತೀರಿವ ನೀವು? ಬಂದ ಅತಿಥಿಗಳ ಮುಂದೆ ಊಟ ಮಾಡ್ಕೊಂತ ಕುಂಡಿರ್ತೀರೇನು? ಇಲ್ಲ ಅಲ್ಲ. ಏ ಬಹಳ ಚಲೋ ಆತು, ದೇವ್ರು ಬಂದಂಗ್ ಬಂದ್ರಿ ಅಂತ ತಿಳ್ಕೊಂಡು ಅವ್ರ ಕೈಕಾಲು ಮುಖಕ್ಕೆ ನೀರು ಕೊಟ್ಟು, ಹಣಿಗೆ ವಿಭೂತಿ ಹಚ್ಕೊಳ್ಳಿಕ್ಕೆ ಕೊಟ್ಟು, ಬರ್ರಿ ಪ್ರಸಾದ ಮಾಡಾಕತ್ತೀರಿ ಬರ್ರಿ ಅಂತ ತಿಳ್ಕೊಂಡು ನಿಮಗೆ ಮಾಡಿರ್ತಕ್ಕಂಥ ಆ ಅಡಿಗೆಯನ್ನ ಬಂದವರಿಗೆ ಊಟ ಮಾಡಿಸ್ತೀರೇನಿಲ್ರಿ ಬಾ? ಪ್ರಸಾದ ಮಾಡಿಸ್ತೀರೇನಿಲ್ಲ? ಅವಾಗ ಹೆಂಗ ಅನಿಸ್ತದ ನಿಮ್ಮ ಮನಸ್ಸಿಗೆ?
ನೆಮ್ಮದಿ ಅನಿಸ್ತದಲ್ಲವ? ಏನ್ ನಾವು ಮಾಡಿರ್ತಕ್ಕಂಥ ಅಡಿಗೆ ತಾವು ತಿನ್ನಕತ್ತವಂತ ಸಂಕಟ ಆಕೈತಿ? ಆಗೋದಿಲ್ಲಲ್ಲ. ಯಾಕ ಅಂತಂದ್ರ ನಾವು ಊಟ ಮಾಡೋದ್ರಲ್ಲಿ ಎಷ್ಟು ಆನಂದ ಅದ, ನಾಲ್ಕು ಜನರಿಗೆ ಊಟ ಮಾಡಿಸುವುದ್ರಲ್ಲಿ ಅದಕ್ಕಿಂತಲೂ ಕೂಡ 10 ಪಟ್ಟು ಆನಂದ ಅದ. ಅದಕ್ಕ ಬಸವಣ್ಣವ್ರಂದ್ರು ದಾಸೋಹ. ದಾಸೋಹ ಅಂತಂದ್ರ ನೀವೊಬ್ನೇ ಉಣಬೇಡೋ, ನಾಲ್ಕು ಮಂದಿಗೆ ಹರಿದ ಹಂಚಿ ಉಣ್ಣು, ಇದಕ್ಕೆ ದಾಸೋಹ. ಇಂಥ ದಾಸೋಹ ಮಠಮಾನ್ಯಗಳು ಮಾಡಿದ್ರಿಂದನೇ ಇವತ್ತು ಕರ್ನಾಟಕದಲ್ಲಿ ಎಷ್ಟೋ ಜನ ಯಾವುದೇ ಜಾತಿ ಕುಲ ಭೇದ ಭಾವ ಇಲ್ಲದೆ ಇವತ್ತು ಅವರು ತ್ರಿವಿಧ ದಾಸೋಹದಲ್ಲಿ ಪಾಲ್ಗೊಂಡು ಇವತ್ತು ನಮ್ಮ ಸಮಾಜ ಶ್ರೀಮಂತ ಸಮಾಜವಾಗಿದೆ. ಈ ರೀತಿ ಬಸವಣ್ಣನ ಕಲ್ಪನೆ. ಕಾಯಕ ಅಂತಂದ್ರ ಸತ್ಯ ಶುದ್ಧವಾಗಿರಬೇಕು. ದಾಸೋಹ ಅಂತಂದ್ರ ಅಂತಃಕರಣ ಪೂರ್ವಕವಾಗಿರಬೇಕು, ವಿಶಾಲವಾಗಿರ್ತಕ್ಕಂಥ ದೃಷ್ಟಿಕೋನ. ಇನ್ನು ಮುಖ್ಯವಾಗಿರ್ತಕ್ಕಂಥದ್ದು ಸಮಾನತೆ. ಸಮಾನತೆ ಮತ್ತು ಶಿವಾನುಭವ. ಶಿವಾನುಭವವನ್ನ ನಾವು ಮರಿತಾ ಇದ್ದೀವಿ. ಸಮಾನತೆ ನಮಗೆ ಎಷ್ಟು ಮುಖ್ಯವೋ, ಅನುಭವ ಮಂಟಪದಲ್ಲಿ ಏನು ಮಾಡ್ತಾ ಇದ್ರು ಬಸವಣ್ಣವರು? ಲೋಕ ಚಿಂತನೆಯನ್ನ ಮಾಡ್ತಿದ್ರಲ್ಲ, ಅಲ್ಲಿ ಅಷ್ಟಾವರಣ, ಶಟಸ್ಥಲ, ಪಂಚಾಚಾರಗಳು, ಏನೆಲ್ಲ ಅಲ್ಲಿ ಮಾನವೀಯ ಮೌಲ್ಯಗಳನ್ನ ಚಿಂತನೆ ಮಾಡ್ತಿದ್ರಲ್ಲ, ಇವು ಬಸವಣ್ಣನ ನಿಜವಾಗಿರ್ತಕ್ಕಂಥ ತತ್ವಗಳು, ಬಸವಣ್ಣನ ಆದರ್ಶಗಳು. ಹೀಗಾಗಿ ಕೂಡಿರ್ತಕ್ಕಂಥ ಸಮಸ್ತ ಜನಸ್ತೋಮವೇ, ಬಸವಣ್ಣನ ಒಂದು ಮೌಲ್ಯಗಳು ಕೇವಲ ಮಾತಾಗಿರದೆ ಅದು ಕೃತಿಯಲ್ಲಿ ಬರಬೇಕು. ಯಾರ್ಯಾರು ಬಡವರಿದ್ದಾರೆ, ಯಾರ್ಯಾರು ಅಂಧ ಅನಾಥರಿದ್ದಾರೆ, ಅವರಿಗೆ ಒಂದಿಟ್ಟು ಸಹಾಯ ಮಾಡೋಣ, ಸಹಕಾರ ಮಾಡೋಣ. ವೈಷ್ಣವ ಜನಿತೋ ತೇನೆ ಕಹಿಯೇ ಜೋ ಪೀಡ ಪರಾಯ ಜಾನರೆ ಅಂತ ಮಹಾತ್ಮ ಗಾಂಧೀಜಿಯವರು ಹಾಡ್ತಾರೆ. ಏನಿದ್ರ ಅರ್ಥ? ಕುಲ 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 ಅಂತಂದ್ರ ದೊಡ್ಡ ಹೊಟ್ಟೆ ಅಂದ್ರೆ ಉಳ್ಳವರ ಅಥವಾ ಶ್ರೇಷ್ಠ ಕುಲದವರ ಹೊಟ್ಟೆಯಲ್ಲಿ ಹುಟ್ಟಿದ ಮಾತ್ರಕ್ಕ ದೊಡ್ಡವ ಆಗೋದಿಲ್ಲಪ್ಪ. ದೊಡ್ಡವರು ಯಾರು ಈ ಪ್ರಪಂಚದೊಳಗ ಅಂತಂದ್ರ, ಯಾರು ಸಂಕಷ್ಟದೊಳಗದಾರ, ತೊಂದರೆಯೊಳಗದಾರ, ಯಾರು ಅಳ್ತಾ ಇದಾರ, ಅಂಥವರ ಕಣ್ಣೀರನ್ನ ಒರೆಸ್ತಕ್ಕಂಥವನು ಆ ವ್ಯಕ್ತಿ ದೊಡ್ಡವ ಆಗ್ತಾನಪ್ಪ. ಅದಕ್ಕ ಬಸವಣ್ಣನ ಆದರ್ಶ, ಬಸವಣ್ಣನ ವಿಚಾರಗಳು ಅದು ರೂಢಿಯಲ್ಲಿ ಬಂದಾಗ ಮಾತ್ರ ಅದು ಸಾಧ್ಯ ಎಂಬತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಿನಲ್ಲಿ ಈ ಬಸವಣ್ಣನ ಬಳ್ಳಿ ಬೆಳಿಬೇಕು.